ಗ್ಯಾರಂಟಿಗಳ ಬಗ್ಗೆ ಉತ್ತರ ಪ್ರದೇಶ ಅಧ್ಯಯನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಗ್ಯಾರಂಟಿಯನ್ನ ವಿರೋಧ ಮಾಡಿದ್ರು. ನಂತರ ಅವರೇ ಇದೀಗ ಗ್ಯಾರಂಟಿಗಳನ್ನ ಫಾಲೋ ಮಾಡ್ತಿದ್ದಾರೆ. ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಕಡೆ ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನ ಅವರು ತಂದಿದ್ದಾರೆ. ಬಿಜೆಪಿಯವರದ್ದು ಡಬಲ್ ಸ್ಟ್ಯಾಂಡರ್ಡ್ ಸರ್ಕಾರ. ರಾಜ್ಯಸಭೆ ಸದಸ್ಯ ನಾಸೀರ್ ಹುಸೇನ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಮೊದಲು ಮೊದಲು ನಮ್ಮ ಗ್ಯಾರಂಟಿಗಳನ್ನ ಅವರೇ ಟೀಕೆ ಮಾಡ್ತಾ ಇದ್ರು. ಆದ್ರೀಗ ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಕಡೆ ಅವರೇ ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ. ಬಿಜೆಪಿಯವರ ಸರ್ಕಾರ ಏನಿದೆ ಡಬಲ್ ಸ್ಟ್ಯಾಂಡರ್ಡ್ ಅವ್ರದ್ದು. ರಾಜ್ಯಸಭೆ ಸದಸ್ಯ ನಾಸೀರ್ ಹುಸೇನ್ ಅವರು ಟೀಕೆ ಮಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಅವರು ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಸರ್ಕಾರ ಇದೆ ಅಲ್ಲಲ್ಲಿ ಅವ್ರು ವಿರೋಧ ಮಾಡಿ ಗ್ಯಾರಂಟೀಸ್ ವಿರುದ್ಧನೂ ವಿರೋಧ ಮಾಡ್ತಾರೆ. ಮತ್ತು ಬೇರೆ ಸ್ಟೇಟ್ಸಲ್ಲಿ ಎಲ್ಲೆಲ್ಲಿ ಎಲೆಕ್ಷನ್ ಆಗುತ್ತೆ ಅವ್ರ ಮ್ಯಾನಿಫೆಸ್ಟೋಲ್ಲಿ ಗ್ಯಾರಂಟೀಸ್ ಅನೌನ್ಸ್ ಮಾಡ್ತಾರೆ. ಅವ್ರಿಗೆ ಅವ್ರು ಡಬಲ್ ಸ್ಪೀಕ್ ಅವರು. ನೀವು ಈ ಕರ್ನಾಟಕದಲ್ಲಿ ನಾವು ಗ್ಯಾರಂಟೀಸ್ ಮೇಲೆ ನಾವು ಗೆದ್ದು ಬಂದ ಮೇಲೆ ನೀವು ನೋಡಿ, ಅದಾದಮೇಲೆ ಎಲ್ಲೆಲ್ಲ ಎಲೆಕ್ಷನ್ ಆಗಿದೆ. ತೆಲಂಗಾಣದಲ್ಲಿ ಅವ್ರು ಗ್ಯಾರಂಟಿ ಅನೌನ್ಸ್ ಮಾಡಿದರು, ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನಲ್ಲಿ ಅವ್ರು ಅನೌನ್ಸ್ ಮಾಡಿದರು, ಡೆಲ್ಲಿ, ಮಹಾರಾಷ್ಟ್ರ, ಹರಿಯಾಣದಲ್ಲಿ ಅನೌನ್ಸ್ ಮಾಡಿದರು. ಸೊ ಅದಕ್ಕೆ ಇಲ್ಲಿ ಅವರು ಗ್ಯಾರಂಟೀಸ್ ಬಗ್ಗೆ ವಿರೋಧ ಮಾಡ್ತಾ ಇದ್ರೆ ಅಲ್ಲಿ ಯಾಕೆ ಅವರು ಅವ್ರ ಮ್ಯಾನಿಫೆಸ್ಟೋಲ್ಲಿ ಮತ್ತು ಎಲೆಕ್ಷನ್ ನೆರೇಟಿವ್ ಅನೌನ್ಸ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ತಾವು ಕೇಳ್ಬೇಕು ಅವರಿಗೆ. ಈಗ ಭಾರತೀಯ ಜನತಾ ಪಾರ್ಟಿ ಅವರು.